Congressನಿಂದ ಹೊರಬಂದು ಶಾಕ್ ನೀಡಿದ ghulam nabi azad ಜಮ್ಮು ಕಾಶ್ಮೀರದಲ್ಲಿ ರಣಕಹಳೆ ಮೊಳಗಿಸಿದ್ದಾರೆ. ಕಣಿವೆ ರಾಜ್ಯದಲ್ಲಿ ಹೊಸ ಪಕ್ಷ ಕಟ್ಟುವ ಬಗ್ಗೆ ಘೋಷಿಸಿದ್ದು ಕೈ ನಾಯಕರಿಗೆ ಮರ್ಮಾಘಾತ ನೀಡಿದೆ.
Congressನಿಂದ ಸಿಡಿದ ghulam nabi ಹೊಸ ಪಕ್ಷ, ಕಣಿವೆ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಮರ್ಮಾಘಾತ. ಕಾಂಗ್ರೆಸ್ ಜೊತೆಗಿನ ಐವತ್ತು ವರ್ಷಗಳ ಸಖ್ಯ ತೊರೆದು ಹೊರಬಂದಿದ್ದ ಹಿರಿಯ ನಾಯಕ ghulam nabi azad ಕಣಿವೆಯಲ್ಲಿ ರಣಕಹಳೆ ಮೊಳಗಿಸಿದ್ದಾರೆ. ಜಮ್ಮುವಿನಲ್ಲಿ ರ್ಯಾಲಿ ನಡೆಸಿ ಹೊಸ ಪಕ್ಷ ಸ್ಥಾಪನೆ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಮೊದಲ ಭಾಷಣದಲ್ಲೇ ಕಾಂಗ್ರೆಸ್ ವಿರುದ್ಧ ಗಿಡಿ, ಕಾಂಗ್ರೆಸ್ ಡಿಎನ್ಎ ಬದಲು ಆರೋಪಕ್ಕೆ ಆಕ್ರೋಶ. ಕಾಂಗ್ರೆಸ್ ಬಾಂಧವ್ಯ ಕಡಿದುಕೊಂಡು ಹೊರಬಂದಿದ್ದಕ್ಕೆ ಕೆಲ ನಾಯಕರು ghulam nabi azad ಡಿಎನ್ಎ ಬದಲಾಗಿದೆ, ಅವರು ಬಿಜೆಪಿಗೆ ಸೇರ್ತಾರೆ ಅಂತೆಲ್ಲ ಲೇವಡಿ ಮಾಡಿದ್ರು. ಈ ಎಲ್ಲಾ ಮಾತುಗಳಿಗೆ ವೇದಿಕೆಯಲ್ಲೇ ಉತ್ತರ ನೀಡಿದ ghulam nabi azad, ರಾಜಕೀಯ ಪ್ರತಿಸ್ಪರ್ಧಿಗಳನ್ನ ಭೇಟಿಯಾಗುವುದು, ಮಾತನಾಡುವುದು ಒಬ್ಬರ ಡಿಎನ್ಎಯನ್ನ ಬದಲಾಯಿಸಿದಂತಲ್ಲ ಅಂತ ತಿರುಗೇಟು ನೀಡಿದ್ರು.
वो लोग जो हमारे बदनाम हमें बदनाम करने की कोशिश है, उनकी रीच, उनकी अप्रोच सिर्फ ट्विटर पर है, कंप्यूटर पर है, एस एम एस पे है, और इसीलिए जमीन से कांग्रेस गायब हो गई। और मैं अल्लाह से दुआ करता हूं हमें जमीन नसीब करे, उन्हें ट्वीट नसीब करे, दोनों को।
ಇನ್ನು ಪಕ್ಷ ಘೋಷಣೆ ಮಾಡಿರೋ ghulam nabi azad ಹೆಸರನ್ನ ಇನ್ನೂ ನಿರ್ಧರಿಸಿಲ್ಲ. ಅಲ್ಲದೆ ಹೆಸರು ಆಯ್ಕೆಯನ್ನ ಜಮ್ಮು ಮತ್ತು ಕಾಶ್ಮೀರದ ಜನರಿಗೆ ಬಿಟ್ಟಿದ್ದು, ಎಲ್ಲರಿಗೂ ಅರ್ಥವಾಗುವ ಹಿಂದೂಸ್ತಾನದ ಫ್ಲೇವರ್ ಹೊಂದಿರೋ ಹೆಸರನ್ನ ಸೂಚಿಸಲು ಮನವಿ ಮಾಡಿದ್ದಾರೆ. ಒಟ್ಟಾರೆ ಕಣಿವೆಯಲ್ಲಿ National Congress, P D P, Congress, B J P ಜೊತೆಗೆ ಮತ್ತೊಂದು ಪಕ್ಷ ಉದಯ ಕನ್ಫರ್ಮ್ ಆಗಿದೆ. Bureau report, news eighteen Kannada.